ಅನುಷ್ ಪ್ರತಿದಿನ ಬೆಳಗ್ಗೆ ಕೆಲಸಕ್ಕೆ ಹೊರಟಾಗ ಮನೆಯ ಬಾಗಿಲ ಬಳಿ ತನ್ನ ಇಬ್ಬರು ಮಕ್ಕಳು ಆದಿತ್ಯ ಮತ್ತು ಸೌಂದರ್ಯ ನಗುವ ಮುಖದಲ್ಲಿ ನಿಂತಿರುವುದನ್ನು ನೋಡುತ್ತಾ ಹೃದಯವು ತುಂಬಿಕೊಳ್ಳುತ್ತಿತ್ತು. ತಂದೆಯಾಗಿ ಅನುಷ್ ಜೀವನದ ಭಾರವನ್ನು ಹೊತ್ತುಕೊಂಡಿದ್ದರೂ ಮಕ್ಕಳ ಮುಂದೆ ಯಾವತ್ತೂ ನಗುವ ಮುಖ ತೋರಿಸುತ್ತಿದ್ದ. ಆ ದಿನ ಆದಿತ್ಯ ಶಾಲೆಗೆ ಹೋಗುತ್ತಲೇ ಎಂದು ಬಂದು, "ತಂದೆ, ನೀವು ನನಗಾಗಿ ಮತ್ತೆ ಆ ಕಥೆಯನ್ನು ಓದಿ ಹೇಳ್ತೀರಾ?" ಎಂದು ಕೇಳಿದ. ಅನುಷ್ ನಗೆ ತೋರುವಂತೆ, "ನಿಶ್ಚಯವಾಗಿ. ಆದರೆ ನಿನ್ನೆ ರಾತ್ರಿ ನನ್ನ ಕಥೆ ಮಧ್ಯದಲ್ಲಿ ನಿಂತಿಲ್ಲವೇ? ಹೀಗಾಗಿ ಮುಂದುವರಿಸೋಣವೇ?" ಎಂದು ಹೇಳಿದರು. ಆರಂಭವಾದ ಸಣ್ಣ ಕಥಾ ಸಮಯದಲ್ಲಿ ಅನುಷ್ ಮಕ್ಕಳಿಗಾಗಿ ಮಾತ್ರ ಅಲ್ಲದೆ ತನ್ನ ಮನಸ್ಸಿನ ಭಾವನೆಗಳನ್ನು ಹೃದಯಪೂರ್ವಕವಾಗಿ ಹಂಚುತ್ತಿದ್ದ. ಮಕ್ಕಳು ತಮ್ಮ ತಂದೆಯ ಕೈ ಹಿಡಿದು, "ನೀವು ನನ್ನನ್ನು ಯಾವಾಗಲೂ ನೋಡುತ್ತೀರಾ?" ಎಂದು ಕೇಳಿದಾಗ ಅನುಷ್ ಕಣ್ಣೀರಿನಿಂದ ನಗು ಹಾಸ್ಯವನ್ನು ಮಿಶ್ರಿಸಿ, "ನಿಮ್ಮ ಜೀವನದಲ್ಲಿ ಯಾವಾಗಲೂ ನಿಮ್ಮ ಹಿಂದೆ ನಾವು ಇರ್ತೀವಿ" ಎಂದು ಉತ್ತರಿಸಿದನು. ಆ ಕ್ಷಣದಲ್ಲಿ ಅವನು ತನ್ನ ಮಕ್ಕಳೊಂದಿಗೆ ಇರುವ ಸಣ್ಣ ಕ್ಷಣಗಳನ್ನು ಜೀವನದ ಎಲ್ಲ ಭಾರವೂ ಹಗುರವಾಗಿದೆ ಎಂಬುದನ್ನು ಅರಿತುಕೊಂಡ. ಅನುದಿನಗಳಂತೆ ಅನುಷ್ ಕೆಲಸದಿಂದ ಮನೆಗೆ ಬರುತ್ತಾನೆ. ಆದರೆ ಈ ಬಾರಿ ಮನೆಯ ಬಾಗಿಲು ತೆರೆಯುತ್ತಿದ್ದಾಗ ಅವನ ದೃಷ್ಟಿಗೆ ಆದಿತ್ಯ ತನ್ನ ಪೋಷಕರಿಗೆ ಮಾಡಬೇಕಾದ ಒಂದು ಸಣ್ಣ ಅಭಿಮಾನ ಚಿಹ್ನೆಯನ್ನು ತೋರಿಸುತ್ತಾ, ಸೌಂದರ್ಯ ತನ್ನ ಪುಸ್ತಕದ ಮೇಲೆ ತುಂಬಾ ಗಮನವಿಟ್ಟು ಬರೆಯುತ್ತಿದ್ದ. ಅನುಷ್ ಅವರ ಬಳಿ ಹೋಗಿ, "ನೀವು ಇಬ್ಬರು ಬೆಳಗ್ಗೆ ಹೇಗಿದ್ದೀರಿ?" ಎಂದು ಕೇಳಿದಾಗ ಆದಿತ್ಯ ಹೆಜ್ಜೆ ಹಾಕಿ ತಂದೆಯ ಕೈ ಹಿಡಿದು, "ನಾನು ನನ್ನ ಚಿತ್ರಗಳನ್ನು ನಿಮಗೆ ತೋರಿಸುತ್ತಿದ್ದೇನೆ ತಂದೆ" ಎಂದು ಹೇಳಿದ. ಆ ಅನುದಿನ ಅನುಷ್ ಮನಸ್ಸಿನಲ್ಲಿ ಅಳಲು ಹತ್ತಿಕೊಂಡು ತಮ್ಮ ಜೀವನದ ಬೇಸರಗಳನ್ನೆಲ್ಲ ಮರೆಯುತ್ತಾ ಮಕ್ಕಳೊಡನೆ ಇರುವ ಈ ಕ್ಷಣಗಳಿಗೆ ಪ್ರಾರ್ಥಿಸಿದ. "ನಾನು ನಿಮ್ಮನ್ನು ನೋಡುತ್ತಿದ್ದೆಯೇ ನನ್ನ ಹೃದಯದಲ್ಲಿ ನಿಮ್ಮ ಸ್ಥಾನ ಎಂದಿಗೂ ಬದಲಾಗುವುದಿಲ್ಲ" ಎಂದು ಅನುಷ್ ಮನಸ್ಸಿನಲ್ಲಿ ಧ್ವನಿಯಾಗಿ ಹೇಳಿದರು. ಆ ಸಂಜೆ ಚಂದಿರ ಬೆಳಕು ಕಿಟಕಿಯಿಂದ ಬೀಳುತ್ತಾ, ಮಕ್ಕಳ ನಗುವು, ತಮ್ಮ ತಂದೆಯ ಸೌಮ್ಯ ನೋಟ ಮತ್ತು ಮನಸ್ಸಿನ ಆಳದಲ್ಲಿ ತುಂಬಿಕೊಂಡ ಪ್ರೀತಿ ಎಲ್ಲವನ್ನೂ ಹೊತ್ತಿತು. ಅವು ಅವನಿಗೆ ತಿಳಿಸಿತು, ಜೀವನದ ಒತ್ತಡಗಳು ಮಾತ್ರ ಹೊರಗಡೆಯಾದರೂ ಮನೆಯಲ್ಲಿಯೇ ಈ ಸಣ್ಣ ನೆನಪುಗಳು ಅವನಿಗೆ ಶಕ್ತಿ ನೀಡುತ್ತವೆ. ಅನುಷ್ ಕೆಲಸದಿಂದ ಮನೆಗೆ ಆಗಮಿಸುತ್ತಿದ್ದಾಗ ಮನೆಯ ಹಾಲ್ನಲ್ಲಿ ಸೌಂದರ್ಯ ತನ್ನ ಪಾಠಗಳನ್ನು ಮಾಡಿ, ಆದಿತ್ಯ ತನ್ನ ಚಿತ್ತಾರಗಳನ್ನು ಬಿಡಿಸಿ ಹಾಕುತ್ತಿದ್ದ. ಅನುಷ್ ನಿಧಾನವಾಗಿ ಹಳ್ಳಿಯಲ್ಲಿ ನಡೆದ ದಿನದ ತರಹ ತಮ್ಮ ಕೆಲಸದ ತೊಡಕುಗಳನ್ನು ಮರೆತು ತಂದೆಯೊಂದಿಗೆ ಕಾಸ್ತುವಾಗಿ ನಿಂತ.
ನೀವು ಇಬ್ಬರೂ ಇಂದು ಹೇಗಿದ್ದೀರಿ ಎಂದು ಕೇಳಿದ. ಆದಿತ್ಯ ಹಿಂಜರಿಯದೆ ನಗುತ್ತಾ, ನಾನು ನಿಮ್ಮನ್ನು ನೋಡಿದ್ರೆ ಎಷ್ಟು ಖುಷಿ ಅಂತ ಹೇಳಲಾರೆ ಎಂದು ಹೇಳಿದರು. ಸೌಂದರ್ಯ ತನ್ನ ಹತ್ತಿರ ಬರುತ್ತಾ, ನಾನು ಸಹ ತಂದೆ, ನಾನು ನಿಮ್ಮನ್ನು ತುಂಬಾ ಮಿಸ್ ಮಾಡುತ್ತಿದ್ದೆ ಎಂದು ಹೇಳಿತು. ಅನುಷ್ ಹೃದಯದಲ್ಲಿ ಒತ್ತಡದಿಂದ ಕೂಗಿದ. ಪ್ರೀತಿ, ಸಂತೋಷ ಮತ್ತು ಹೊತ್ತೊಮ್ಮೆ ಉಂಟಾದ ನೋವುಗಳು ಎಲ್ಲವೂ ಒಂದೇ ಹೊತ್ತಿನಲ್ಲಿ ಮಿಶ್ರಿತವಾಗಿ ಹರಿದವು. ಅವರು ತಮ್ಮ ಮಕ್ಕಳ ಕೈ ಹಿಡಿದು ಹತ್ತಿರ ಕೂತಿದ್ದರು. ನಮ್ಮ ಜೀವನದಲ್ಲಿ ನನ್ನ ನಗು, ನಿಮ್ಮ ನಗು ಎಲ್ಲವೂ ಒಂದೇ ಶಕ್ತಿ. ನಾನು ಯಾವಾಗಲೂ ನಿಮ್ಮ ಹತ್ತಿರ ಇರುತ್ತೇನೆ, ಅನುಷ್ ನಿಧಾನವಾಗಿ ಹೇಳಿದರು. ಮಕ್ಕಳ ಕಣ್ಣೀರಿನಲ್ಲಿ ಕಣ್ಣೀರಿನ ಜೊತೆಗೆ ನಗುವು ಕೂಡ ಅಳವಡಿಸಿತು. ಅವನು ಅರ್ಥ ಮಾಡಿಕೊಂಡ, ಈ ನಗುವು, ಈ ಸರಳ ಮಾತುಗಳು ಜೀವನದ ಯಾವುದೇ ಬಡಾವಣೆಗಳಿಗಿಂತ ಅಮೂಲ್ಯ. ಆ ರಾತ್ರಿ ಕುಟುಂಬ ಒಂದರ ಸಮಾನದ ಹೃದಯಸ್ಪರ್ಶದ ಕ್ಷಣಗಳಲ್ಲಿ ಎಲ್ಲರೂ ಒಟ್ಟಾಗಿ ಕುಳಿತು ಹಳೆಯ ಕಥೆಗಳನ್ನು, ಹೊಸ ಕಥೆಗಳನ್ನು ಹಂಚಿಕೊಂಡರು. ಅನುಷ್ಗೆ ತಿಳಿಯಿತು, ತಂದೆಯ ಹೃದಯದಲ್ಲಿ ನಿಜವಾದ ಸಂತೋಷವು ಮಕ್ಕಳ ನಗುವಿನಲ್ಲಿದೆ. ಕಾಲವು ದಿನದಿಂದ ಸಂಜೆ ತಾಗಿ ಬಿದ್ದಾಗ ಅನುಷ್ ತಮ್ಮ ಕಂಪನಿಯಿಂದ ಮನೆಗೆ ವಾಪಸ್ ಬಂದರು. ಆದರೆ ಆ ದಿನ ಅವನ ಮನಸ್ಸು ಭಾರದಿಂದ ತುಂಬಿತ್ತು. ಕಚೇರಿಯ ಒತ್ತಡ, ಜೀವನದ ಮತ್ತೊಮ್ಮೆ ಬಂದ ದುಃಖಗಳು ಮನಸ್ಸಿನಲ್ಲಿ ಕಿಲುಕು ಹಾಕುತ್ತಿದ್ದವು. ಮನೆಯ ಬಾಗಿಲು ತೆರೆಯುವಾಗ ಆದಿತ್ಯ ತನ್ನ ನಗುವಿನ ಮುಖದಲ್ಲಿ ತನ್ನ ಪುಸ್ತಕವನ್ನು ಹಿಡಿದು, ತಂದೆ, ನಾನು ನಿಮ್ಮೊಡನೆ ಹೊಸ ಖಾತೆ ಆರಂಭಿಸುತ್ತಿದ್ದೇನೆ ಎಂದನು. ಸೌಂದರ್ಯ ಕೂಡ ಕಿಟಕಿಯ ಬಳಿ ನಿಂತು, ನಾನು ನಿಮಗೆ ನನ್ನ ಚಿತ್ರಗಳು ತೋರಿಸುತ್ತೇನೆ ತಂದೆ ಎಂದರು. ಅನುಷ್ ತಕ್ಷಣ ತಮ್ಮ ಕ್ಯಾರಿಯರ್ ಒತ್ತಡ, ಸ್ವಾರ್ಥದ ಮನಸ್ಸು ಎಲ್ಲವನ್ನೂ ಮರೆತು ಮಕ್ಕಳ ಸೌಂದರ್ಯ ಮತ್ತು ಭಾವನೆಗೆ ತಮ್ಮ ಹೃದಯವನ್ನು ಒಪ್ಪಿಸಿದರು. ತಮ್ಮ ಮನಸ್ಸಿನಲ್ಲಿ ಒಂದು ಶಾಂತಿ ಮೂಡಿತು. ನಾನು ತಮ್ಮ ಜೀವನದಲ್ಲಿ ಇರುವುದರಿಂದ ಅವರ ಪ್ರೀತಿ, ನಗು, ಪ್ರತಿ ಕನಸು ನನ್ನ ಜೀವನದ ಅರ್ಥ ಎಂದು ಅನುಷ್ ಮನಸ್ಸಿನಲ್ಲಿ ಹೇಳಿದರು. ಅಂದು ರಾತ್ರಿ ಮನೆಯ ಹಾಲ್ನಲ್ಲಿ ಚಂದಿರ ಬೆಳಕು ತಣಿಸಿದಂತೆ ಹರಿದಾಗ ಮಕ್ಕಳ ನಗುವು, ಚಲನೆ, ಸೌಮ್ಯ ಮಾತುಗಳು ಅನುಷ್ ಹೃದಯವನ್ನು ಹತ್ತಿರ ಹಿಡಿದುಕೊಂಡವು. ಅವನು ಅರಿತುಕೊಂಡ, ಜೀವನದಲ್ಲಿ ದೊಡ್ಡ ಸಂಪತ್ತು ಯಾವತ್ತೂ ಹಣದಲ್ಲಿ, ಅಧಿಕಾರದಲ್ಲಿ ಅಲ್ಲ. ಅದು ಮಕ್ಕಳು ತಮ್ಮ ಹೃದಯದಲ್ಲಿ ಉಂಟುಮಾಡಿದ ಪ್ರೀತಿ, ನಗುವು ಮತ್ತು ನಿಶ್ಚಲ ಭರವಸೆಯಲ್ಲಿದೆ. ಅಂದು ಸಂಜೆ ಮನೆಯಲ್ಲಿನ ಚಂದಿರ ಬೆಳಕು ಎಲ್ಲಾ ಬಾಗಿಲುಗಳಿಂದ ಹರಿದಂತೆ ಅನುಷ್ ತನ್ನ ಮಕ್ಕಳೊಂದಿಗೆ ಕಚೇರಿ ದಿನದ ಒತ್ತಡವನ್ನೆಲ್ಲ ಮರೆತು ಹತ್ತಿರ ಕುಳಿತರು. ಆದಿತ್ಯ ತನ್ನ ಪುಸ್ತಕವನ್ನು ತೆರೆದು, ತಂದೆ, ನೀವು ಈ ಕಥೆ ಮುಂದೆ ಹೇಗೆ ಮುಂದುವರಿಸುತ್ತೀರಿ ಎಂದು ಕೇಳಿದ.
ಸೌಂದರ್ಯ ತನ್ನ ಚಿತ್ರಗಳನ್ನು ತೋರಿಸುತ್ತಾ, "ನಾನು ನಿಮ್ಮ ಜೊತೆ ನನ್ನ ಕನಸುಗಳನ್ನು ಹಂಚಿಕೊಳ್ಳುತ್ತೇನೆ" ಎಂದನು. ಅನುಷ್ ತಮ್ಮ ಮಕ್ಕಳ ಕೈ ಹಿಡಿದು, ಕಣ್ಣುಗಳಿಂದ ನಗುವು ಮತ್ತು ಕಣ್ಣೀರು ಮಿಶ್ರಣವಾದ ಭಾವನೆ ತೋರಿಸಿದರು. "ನೀವು ನನ್ನ ಜೀವನದ ಬೆಳಕು" ಎಂದರು. "ನಿಮ್ಮ ನಗು, ನಿಮ್ಮ ಕನಸುಗಳು ನನ್ನ ಹೃದಯದಲ್ಲಿ ಸದಾ ಬೆಳಕಾಗಿವೆ. ನಾನು ಯಾವತ್ತೂ ನಿಮ್ಮ ಜೊತೆ ಇರ್ತೇನೆ." ಅವನಿಗೆ ತಿಳಿಯಿತು, ಜೀವನದ ಬಲವು ಹಣದಲ್ಲ, ಅಧಿಕಾರದಲ್ಲ ಅಥವಾ ಭಾರೀ ಹೊಣೆಗಾರಿಕೆಯಲ್ಲಿ ಅಲ್ಲ. ಅದು ಇಂತಹ ಸಣ್ಣ ಕ್ಷಣಗಳಲ್ಲಿ, ನಿಜವಾದ ಪ್ರೀತಿ, ನಿಶ್ಚಲ ಭರವಸೆ ಮತ್ತು ಕುಟುಂಬದ ಒಡನಾಟದಲ್ಲಿ ಇದೆ. ಮಕ್ಕಳು ತಮ್ಮ ತಂದೆಯ ಹೃದಯದಲ್ಲಿ ನಿಸ್ಸಂದೇಹವಾಗಿ ನಿಲ್ಲಿಸಿದ ಪ್ರೀತಿಯ ಮೌನವನ್ನು ಅರಿತುಕೊಂಡರು. ಅವರ ನಗುವು, ಚುಟುಕು ಮಾತುಗಳು, ಹೃದಯವನ್ನು ಮುಟ್ಟಿದ ಕ್ಷಣಗಳು ಜೀವನದ ಅಸ್ತಿತ್ವದ ಅರ್ಥವನ್ನು ತೋರಿಸುತ್ತಿದ್ದವು. ಅಂದು ರಾತ್ರಿ ಮನೆಯಲ್ಲೆಲ್ಲ ಶಾಂತಿ, ಪ್ರೀತಿ ಮತ್ತು ಭಾವನಾತ್ಮಕ ಸಂವೇದನೆ ಹರಿದಂತೆ, ಮೂರು ಹೃದಯಗಳು ಒಂದೇ ರಾಗದಲ್ಲಿ ನಲಿವಿನ, ಅಳುವಿನ ಮತ್ತು ಬೆಳಕಿನ ಸಂಗೀತವನ್ನು ಹಾಡುತ್ತಿವೆ ಎಂದು ಅನಿಸಿತು. ಅದು ಅನುಷ್ ಜೀವನದ ನಿಜವಾದ ಸಂಪತ್ತು. ಅವರ ಮಕ್ಕಳೊಡನೆ ಹೃದಯದಿಂದ ಹಂಚಿಕೊಂಡ ಅಮೂಲ್ಯ ಕ್ಷಣ. ಸಂಧ್ಯೆದ ಬೆಳಕು ಕಿಟಕಿಯ ಮೂಲಕ ಮನೆಯಲ್ಲಿ ಹರಿದುಕೊಳ್ಳುತ್ತಿತ್ತು. ಅನೀಶ್ ಮಕ್ಕಳೊಂದಿಗೆ ಕುಳಿತು ಒಂದು ಚಹಾ ಹಿಟ್ ಮಾಡಿ ಕುಡಿತಿದ್ದ. ಆದಿತ್ಯ ತನ್ನ ಶಾಲೆಯ ದಿನದ ಕತೆಗಳನ್ನು ಹಂಚಿಕೊಳ್ಳುತ್ತಿದ್ದ. "ನಮ್ಮ ಕ್ಲಾಸಿನಲ್ಲಿ ಹೊಸ ಕತೆ ಓದಿದ್ರು. ನಾನು ನಿಮಗೆ ಕೇಳಿಸಲು ಬಯಸುತ್ತೇನೆ ತಂದೆ." ಸೌಂದರ್ಯ ತನ್ನ ಕಲಾಕೃತಿಗಳನ್ನು ತೋರಿಸುತ್ತಾ, "ನಾನು ಹೊಸ ಚಿತ್ರಗಳನ್ನು ನಿಮಗೆ ಬಿಡಿಸಲು ನಿರೀಕ್ಷಿಸುತ್ತಿದ್ದೇನೆ" ಎಂದಿತು. ಅನುಷ್ ತನ್ನ ಹೃದಯದಲ್ಲಿ ಅರ್ಥಮಾಡಿಕೊಂಡ, ಜೀವನದಲ್ಲಿ ನಿಜವಾದ ಸಂತೋಷ ದೊಡ್ಡ ಸಂಗತಿಗಳಲ್ಲ, ಈ ಸಣ್ಣ ಕ್ಷಣಗಳಲ್ಲಿ, ಮಕ್ಕಳ ನಗುವಿನಲ್ಲಿ, ಅವರ ಹಾಸ್ಯದಲ್ಲಿ, ಹೃದಯದ ಹತ್ತಿರ ಉಂಟಾಗುವ ಸಂಬಂಧದಲ್ಲಿ ಇದೆ. ಅವರ ನಗು, ಮಾತು ಮತ್ತು ಚಲನೆಯ ಮೂಲಕ ಅನುಷ್ ತನ್ನ ಜೀವನದ ಒತ್ತಡವನ್ನು ಮರೆತು ಹೃದಯಪೂರ್ವಕ ಶಾಂತಿಯನ್ನು ಅನುಭವಿಸುತ್ತಿದ್ದ. "ನೀವು ನನ್ನ ಜೀವನದ ಬೆಳಕು," ಅವರು ನಿಧಾನವಾಗಿ ಹೇಳಿದರು. "ನಿಮ್ಮ ನಗು ಮತ್ತು ಕನಸುಗಳು ನಮ್ಮ ದಿನವನ್ನು ಹೊಸ ಬೆಳಕಿನಲ್ಲಿ ತುಂಬಿಸುತ್ತವೆ." ಮಕ್ಕಳೊಂದಿಗೆ ಕಳೆದ ಈ ದಿನದ ಕ್ಷಣಗಳು ಅನುಷ್ಗೆ ತಿಳಿಸಿತು, ತಾಯಿ ತಂದೆಗಳ ಸತ್ಯವಾದ ಬಲವು ಹಣ ಅಥವಾ ಬೋಧನೆಯಲ್ಲ, ಆದರೆ ಪ್ರೀತಿ, ಕಾಳಜಿ ಮತ್ತು ಮನಸ್ಸಿನ ಹತ್ತಿರದ ಸಂಬಂಧದಲ್ಲಿ ಇದೆ. ಸಂಜೆಯ ಹೊತ್ತಿನಲ್ಲಿ ಮನೆಯಲ್ಲಿ ಶಾಂತಿ ಮತ್ತು ನಿಶ್ಚಲತೆಯ ವಾತಾವರಣ ಹರಡಿತ್ತು. ಅನುಷ್ ಕುಳಿತಿದ್ದ ಕುರ್ಚಿಯಲ್ಲಿ ಮಕ್ಕಳ ಬಳಿ ತನ್ನ ಹೃದಯವನ್ನು ತೆರೆಯುವಂತೆ ನಿಂತಿದ್ದ.
ಆದಿತ್ಯ ತನ್ನ ಪುಸ್ತಕವನ್ನು ತೋರಿಸುತ್ತಾ, "ನಾನು ಹೊಸ ಕಥೆ ಬರೆಯುತ್ತಿದ್ದೇನೆ ತಂದೆ, ನೀವು ಕೇಳಬೇಕು" ಎಂದನು. ಸೌಂದರ್ಯ ಚಿತ್ರಗಳನ್ನು ಹಂಚಿಕೊಂಡು, "ನಾನು ನಿಮ್ಮೊಡನೆ ನನ್ನ ಕನಸುಗಳನ್ನು ಹಂಚಿಕೊಳ್ಳುತ್ತೇನೆ ತಂದೆ" ಎಂದಳು. ಅನುಷ್ ಅವರ ಹತ್ತಿರ ಹತ್ತಿ ಕುಳಿತು, "ನಾನು ನಿಮ್ಮ ಹೃದಯದ ಸಂಗಾತಿಯಾಗಿ ಸದಾ ಇರ್ತೇನೆ. ನಿಮ್ಮ ಸಂತೋಷವು ನನ್ನ ಜೀವನದ ನಿಜವಾದ ಬೆಳಕು" ಎಂದು ಹೇಳಿದರು. ಮಕ್ಕಳು ತಮ್ಮ ತಂದೆಯ ಮಾತುಗಳನ್ನು ಕೇಳಿ ನಗಿದರು ಮತ್ತು ಕೆಲವು ಕ್ಷಣಗಳ ನಂತರ ಅವರ ಹೃದಯದಲ್ಲಿ ಕಣ್ಣೀರಿನ ನಿಶ್ಚಲ ಪ್ರೀತಿ ಹರಡಿತು. ಅಂದು ರಾತ್ರಿ ಕುಟುಂಬದ ಹಾಲ್ನಲ್ಲಿ ಚಂದಿರ ಬೆಳಕು ಮೃದುವಾಗಿ ಹರಿದು ನಗುವು, ಅಳಲು, ಪ್ರೀತಿ ಮತ್ತು ವಿಶ್ವಾಸದ ಸಂವೇದನೆ ಎಲ್ಲೆಡೆ ಹಾರಾಡಿತು. ಅನುಷ್ ಅರಿತುಕೊಂಡ, ಜೀವನದ ದೊಡ್ಡ ಭಾರವು ಯಾವತ್ತೂ ಹೊತ್ತಿರುವ ಹೊಣೆಗಾರಿಕೆಯಲ್ಲ, ಅಧಿಕಾರದಲ್ಲ ಅಥವಾ ಹಣದಲ್ಲಿ ಅಲ್ಲ. ಅದು ಮಕ್ಕಳು ತಮ್ಮ ಹೃದಯದಲ್ಲಿ ಉಂಟುಮಾಡಿದ ನಿಶ್ಚಲ ಪ್ರೀತಿ, ನಗುವು ಮತ್ತು ವಿಶ್ವಾಸದಲ್ಲಿ ಇದೆ. ಮಕ್ಕಳೊಡನೆ ಕಳೆದ ಈ ಕ್ಷಣಗಳು ಅವನಿಗೆ ಶಕ್ತಿ, ಸಂತೋಷ ಮತ್ತು ನಂಬಿಕೆಯನ್ನು ತುಂಬಿದವು. ಒಂದು ದಿನ ಅನುಷ್ ಕೆಲಸದಿಂದ ಮನೆಗೆ ತಲುಪಿದಾಗ ಆತನು ಮನೆಯಲ್ಲಿ ಶಾಂತಿ ಕಡಿಮೆ ಎಂದು ಗಮನಿಸಿದ. ಸೌಂದರ್ಯ ಕಿಟಕಿಯ ಬಳಿ ಬೇಸರದಿಂದ ಕುಳಿತಿದ್ದ. ಆದಿತ್ಯ ತನ್ನ ಪುಸ್ತಕವನ್ನು ಎತ್ತಿಕೊಂಡು ಕಣ್ಣೀರಿನಿಂದ ತುಂಬಿ ನೋಡುತ್ತಿದ್ದನು. ಅನುಷ್ ಅವರ ಹತ್ತಿರ ಹತ್ತಿ ಕುಳಿತು, "ಏನಾಯಿತು ಮಕ್ಕಳು? ನೀವು ಸುಖವಾಗಿದ್ದೀರಾ?" ಎಂದು ನುಡಿದರು. ಆದಿತ್ಯ ಹೃದಯಪೂರ್ವಕವಾಗಿ ಹೇಳಿದನು, "ನಮ್ಮ ಶಾಲೆಯಲ್ಲಿ ಅಲ್ಲಿ ಸಮಸ್ಯೆ ಬಂದಿತ್ತು. ನಾನು ಅದನ್ನು ಪರಿಹರಿಸಲು ಅಸಹಾಯವಾಯಿತು. ನಾನು ನಿಮ್ಮ ಸಲಹೆ ಬೇಕು" ಎಂದು ಕೇಳಿದನು. ಸೌಂದರ್ಯ ಸಹ ತಮ್ಮ ಕಣ್ಣು ತುಂಬಿ, "ನನಗೆ ಸಹ ನಿಮ್ಮ ಸಲಹೆ ಬೇಕು ತಂದೆ" ಎಂದಳು. ಅನುಷ್ ಅವರ ಮನಸ್ಸಿನಲ್ಲಿ ತಿಳಿಯದರು, ಮಕ್ಕಳ ಬದುಕು ಸದಾ ಸುಲಭವಿಲ್ಲ. ಆದರೆ ತಂದೆಯಾಗಿ ಅವನ ಕರ್ತವ್ಯವೇ ಇಲ್ಲಿದೆ. ಆತ ಹೃದಯದಿಂದ ನಿಶ್ಚಲ ಪ್ರೀತಿ ಮತ್ತು ಧೈರ್ಯವನ್ನು ಮಕ್ಕಳಿಗೆ ತೋರಿಸಲು ಮುಂದಾದ. "ನಾನು ನಿಮ್ಮೊಂದಿಗೆ ಇದ್ದೇನೆ," ಅನುಷ್ ಹೇಳಿದರು. "ನೀವು ಯಾವ ಸಮಸ್ಯೆಯನ್ನಾದರೂ ಎದುರಿಸಬಹುದು. ನಾನು ನಿಮ್ಮ ಹತ್ತಿರವಿರುವುದು ಎಂದಿಗೂ ಬದಲಾಗುವುದಿಲ್ಲ." ಮಕ್ಕಳು ತಮ್ಮ ತಂದೆಯ ಮಾತುಗಳನ್ನು ಕೇಳಿ ಧೈರ್ಯ ಮತ್ತು ಆರಾಮವನ್ನು ಅನುಭವಿಸಿದರು. ಆ ಸಂಜೆ ಮನೆಯಲ್ಲೆಲ್ಲ ಶಾಂತಿ, ಪ್ರೀತಿ, ವಿಶ್ವಾಸ ಮತ್ತು ಮಕ್ಕಳಿಗೆ ಬದುಕಿನ ಪಾಠವನ್ನು ಕಲಿಸುವ ಹೃದಯಸ್ಪರ್ಶಿ ಕ್ಷಣ ಹರಿದಂತೆ ಭಾವಿಸಲ್ಪಟ್ಟಿತು. ಆ ದಿನ ಸಂಜೆ ಅನುಷ್ ಮನೆಯಲ್ಲಿಯ ಹಾಲ್ನಲ್ಲಿ ಕುಳಿತಿದ್ದ. ಚಂದಿರ ಬೆಳಕು ಮೃದುವಾಗಿ ಹರಿದು ಮನೆಯಲ್ಲೆಲ್ಲ ಶಾಂತಿ ಮತ್ತು ಸಮನಾದ ನಗುವಿನ ವಾತಾವರಣ ಹರಡಿತ್ತು.
ಆದಿತ್ಯ ತನ್ನ ಪುಸ್ತಕವನ್ನು ತೆರೆದು, "ನಾನು ಹೊಸ ಕಥೆ ಆರಂಭಿಸಿದ್ದೇನೆ ತಂದೆ, ನೀವು ಹೇಳಲೇಬೇಕು" ಎಂದಳು. ಸೌಂದರ್ಯ ತನ್ನ ಕಲಾಕೃತಿಗಳನ್ನು ತೋರಿಸಿ, "ನಾನು ನನ್ನ ಕನಸುಗಳನ್ನು ನಿಮ್ಮೊಡನೆ ಹಂಚಿಕೊಳ್ಳುತ್ತಿದ್ದೇನೆ ತಂದೆ" ಎಂದಳು. ಅನುಷ್ ಅವರ ಹತ್ತಿರ ಹತ್ತಿರ ಕುಳಿತು ತಮ್ಮ ಹೃದಯದ ಭಾವನೆಗಳನ್ನು ಹಂಚಿಕೊಂಡಳು. ನಿಮ್ಮ ನಗು, ನಿಮ್ಮ ಕನಸುಗಳು ನನ್ನ ಜೀವನದ ನಿಜವಾದ ಬೆಳಕು. ನಾನು ಯಾವತ್ತೂ ನಿಮ್ಮ ಹತ್ತಿರ ಇರುತ್ತೇನೆ. ನಿಮ್ಮ ಜೀವನದಲ್ಲಿ ಸಮಸ್ಯೆಗಳು ಬಂದರೂ ನಾನು ನಿಮ್ಮ ಹಿಂಬಾಲಕನಾಗುತ್ತೇನೆ. ಮಕ್ಕಳು ತಮ್ಮ ತಂದೆಯ ಮಾತುಗಳನ್ನು ಕೇಳಿ ನಗಿದರು ಮತ್ತು ಕಣ್ಣೀರಿನ ಜೊತೆಗೆ ಆನಂದ ತುಂಬಿದ ಭಾವನೆಗಳನ್ನು ಅನುಭವಿಸಿದರು. ಆ ಮಾತು ಸಂಜೆ ಅವರು ಒಟ್ಟಾಗಿ ಕುಳಿತು ಹಳೆಯ ನೆನಪುಗಳನ್ನು ಹಂಚಿಕೊಂಡರು. ಹೊಸ ಕನಸುಗಳನ್ನು ರೂಪಿಸಿಕೊಂಡರು ಮತ್ತು ತಮ್ಮ ಹೃದಯದಲ್ಲಿ ಪ್ರೀತಿ ಮತ್ತು ವಿಶ್ವಾಸದ ಬೆಳಕನ್ನು ಉಳಿಸಿಕೊಂಡರು. ಅನುಷ್ಗೆ ತಿಳಿಯಿತು, ಜೀವನದಲ್ಲಿ ನಿಜವಾದ ಸಂಪತ್ತು ಹಣ, ಅಧಿಕಾರ ಅಥವಾ ಸಾಮಗ್ರಿಗಳಲ್ಲ, ಆದರೆ ಕುಟುಂಬದ ಪ್ರೀತಿ, ಮಕ್ಕಳ ನಗು ಮತ್ತು ಹೃದಯದ ಹತ್ತಿರದ ಬಂಧದಲ್ಲಿ ಇದೆ. ಮಕ್ಕಳೊಡನೆ ಕಳೆದ ಈ ಕ್ಷಣಗಳು ಅವನ ಜೀವನಕ್ಕೆ ಶಕ್ತಿ, ಸಂತೋಷ ಮತ್ತು ಅಸೀಮ ಪ್ರೀತಿ ತುಂಬಿದವು. ಈಗ ಕುಟುಂಬದ ಹೃದಯದಲ್ಲಿ ನಿಶ್ಚಲ ಪ್ರೀತಿ, ನಗು ಮತ್ತು ಬೆಳಕು ಎಂದೆಂದಿಗೂ ಹರಿಯುವಂತೆ ಭಾವಿಸಲ್ಪಟ್ಟಿತು. ಆ ಬೆಳಗ್ಗೆ ಅನುಷ್ ಮಕ್ಕಳನ್ನು ಸ್ಕೂಲ್ಗೆ ಬಿಟ್ಟು ಬರುವ ಮೊದಲು ಅವರ ಕೈ ಹಿಡಿದು ನಗುತ್ತಿದ್ದರು. ಆದಿತ್ಯ ತನ್ನ ನಗುವಿನಲ್ಲಿ, "ತಂದೆ, ನೀವು ನನ್ನೊಂದಿಗೆ ಪಾಠ ಮಾಡುವಾಗ ನಾನು ತುಂಬಾ ಖುಷಿಯಾಗುತ್ತೇನೆ" ಎಂದನು. ಸೌಂದರ್ಯ ಕೂಡ, "ನಾನು ನಿಮ್ಮೊಂದಿಗೆ ಹೊಸ ಚಿತ್ರಗಳನ್ನು ಮಾಡುತ್ತಿದ್ದಾಗ ನನಗೆ ಎಷ್ಟು ಸಂತೋಷವಾಗುತ್ತೆ ನೋಡ್ರಿ ತಂದೆ" ಎಂದಳು. ಅನುಷ್ ಅವರು ತಮ್ಮ ಹೃದಯದಲ್ಲಿ ತಿಳಿಯುವಂತೆ ಕಂಡಳು. ಜೀವನದ ಬಹುದೊಡ್ಡ ಸಂತೋಷವು ದೊಡ್ಡ ವಿಷಯಗಳಲ್ಲಿ ಅಲ್ಲ, ಆದರೆ ಮಕ್ಕಳೊಡನೆ ಕಳೆದ ಸಣ್ಣ ಕ್ಷಣಗಳಲ್ಲಿ, ನಗುವಿನಲ್ಲಿ, ಮಾತುಗಳಲ್ಲಿ ಮತ್ತು ಹೃದಯದ ಸಂಬಂಧದಲ್ಲಿ ಇವೆ. ಆ ಸಂಜೆ ಮನೆಗೆ ವಾಪಸ್ ಬಂದು ಮಕ್ಕಳ ನಗುವನ್ನು, ಅವರ ಮಾತುಗಳನ್ನು ಮತ್ತು ಚಂದಿರ ಬೆಳಕು ಕಿಟಕಿಯಿಂದ ಹರಿದಂತೆ ಮನಸ್ಸಿನಲ್ಲಿ ತುಂಬಿಕೊಂಡು ಅನುಷ್ ಜೀವನದ ನಿಜವಾದ ಶಕ್ತಿ ಮತ್ತು ಸಂತೋಷವನ್ನು ಅರಿತುಕೊಂಡರು. ಮಕ್ಕಳೊಂದಿಗೆ ಇರುವ ಪ್ರತಿ ಕ್ಷಣವೂ ಅವರ ಹೃದಯದಲ್ಲಿ ನಿಜವಾದ ಪ್ರೀತಿ, ವಿಶ್ವಾಸ ಮತ್ತು ಬೆಳಕನ್ನು ಉಂಟುಮಾಡುವ ಕ್ಷಣವಾಗಿದೆ. ಸಂಜೆ ಹೊತ್ತಿನಲ್ಲಿ ಮನೆ ಶಾಂತವಾಗಿತ್ತು. ಅನುಷ್ ತಮ್ಮ ಮಕ್ಕಳೊಂದಿಗೆ ಕೂತು ಕುಳಿತು ದಿನದ ಘಟನೆಗಳನ್ನು ಹಂಚಿಕೊಂಡರು. ಆದಿತ್ಯ, ತಂದೆ, ನಾನು ಇಂದು ಬುದ್ಧಿವಂತಿಕೆ ಬಗ್ಗೆ ಕಲಿತೆ. ನೀವು ನನ್ನ ಜೊತೆಗೆ ಇರುವುದರಿಂದ ನನಗೆ ಧೈರ್ಯ ಇದೆ ಎಂದನು. ಸೌಂದರ್ಯ ಕೂಡ, ನಾನು ನಿಮ್ಮ ಮಾತುಗಳನ್ನು ಕೇಳಿದಾಗ ನಾನು ಯಾವ ಸಮಸ್ಯೆ ಎದುರಿಸುತ್ತಿದ್ದರೂ ನಿಶ್ಚಲವಾಗಿ ಎದುರಿಸಬಹುದು ಎಂದು ಕಲಿತೆ ಎಂದಳು. ಅನುಷ್ ಕಣ್ಣೀರಿನ ಜೊತೆಗೆ ನಗುವನ್ನು ತೋರಿಸಿ ಹೇಳಿದರು, ನೀವು ಇಬ್ಬರೂ ನನ್ನ ಬದುಕಿನ ಬೆಳಕು. ಜೀವನದಲ್ಲಿ ಯಾವ ಸವಾಲು ಬಂದರೂ ಪ್ರೀತಿ, ನಗು ಮತ್ತು ಭರವಸೆಯೊಂದಿಗೆ ಅದನ್ನು ಎದುರಿಸಬಹುದು. ನಿಮ್ಮ ನಗು ಮತ್ತು ಧೈರ್ಯವೇ ನನ್ನ ಜೀವನದ ಶಕ್ತಿ. ಮಕ್ಕಳು ಅವರ ಜೀವನದ ತಂದೆಯ ಮಾತುಗಳನ್ನು ಹೃದಯದಲ್ಲಿ ಸ್ವೀಕರಿಸಿ ಹೊಸ ಉತ್ಸಾಹ ಮತ್ತು ಭರವಸೆಯನ್ನು ಅನುಭವಿಸಿದರು. ಅಂದು ರಾತ್ರಿ ಮನೆಯಲ್ಲೆಲ್ಲ ಚಂದಿರ ಬೆಳಕು ಹರಿಯುತ್ತಾ, ಹಳ್ಳಿ ಮನೆ ಧ್ವನಿಗಳೆಲ್ಲ ಕೇವಲ ನಗು, ಮಾತು ಮತ್ತು ಶಾಂತಿ ಮಾತ್ರ ಹಾರಾಡುತ್ತಿತ್ತು. ಅನುಷ್ ಮಕ್ಕಳ ಕೈ ಹಿಡಿದು, ನಾನು ಯಾವತ್ತೂ ನಿಮ್ಮೊಡನೆ ಇದ್ದೇನೆ. ನಿಮ್ಮ ಸಂತೋಷ ನನ್ನ ಜೀವನದ ನಿಜವಾದ ಸಂಪತ್ತು ಎಂದರು. ಮಕ್ಕಳು ತಮ್ಮ ತಂದೆಯ ಹೃದಯದ ಈ bhavanaatmaka ಸಂದೇಶವನ್ನು ಸ್ವೀಕರಿಸಿ ತಮ್ಮ ನಗುವಿನಲ್ಲಿ, ಕಣ್ಣೀರಿನಲ್ಲಿ ಮತ್ತು ಪ್ರೀತಿಯಲ್ಲಿ ಪ್ರತಿಫಲಿಸಿದರು. ಅಂದಿನಿಂದ ಅನುಷ್ ಮನಸ್ಸಿನಲ್ಲಿ ತಿಳಿಯಲಾರಂಭಿಸಿದರು, ಜೀವನದಲ್ಲಿ ನಿಜವಾದ ಶಕ್ತಿ, ಸಂತೋಷ ಮತ್ತು ಸಂಪತ್ತು ಯಾವತ್ತೂ ಹಣ ಅಥವಾ ಅಧಿಕಾರದಲ್ಲಿ ಅಲ್ಲ. ಅದು ಕುಟುಂಬದ ಸಂಬಂಧ, ಮಕ್ಕಳ ನಗು, ಅವರ ಹೃದಯದ ಪ್ರೀತಿ ಮತ್ತು ವಿಶ್ವಾಸದಲ್ಲಿ ಇರುತ್ತದೆ. ಮನೆಯಲ್ಲಿನ ಆ ಹೃದಯಸ್ಪರ್ಶಿ ಕ್ಷಣಗಳು, ನಗುವು, ಅಳಲು, ಪ್ರೀತಿ ಮತ್ತು ವಿಶ್ವಾಸ ಇವೆಲ್ಲ ಜೀವನದ ಅಮೂಲ್ಯ ಪಾಠವಾಗಿ ಉಳಿದವು. ಅಂದು ಬೆಳಗ್ಗೆ ಮನೆಯಲ್ಲಿ ಸೌಮ್ಯ ಬೆಳಕು ಹರಿಯುತ್ತಿತ್ತು. ಅನುಷ್ ತಮ್ಮ ಮಕ್ಕಳೊಂದಿಗೆ ಕೂತು ಕುಳಿತಿದ್ದರು. ಆದಿತ್ಯ ತನ್ನ ಚಲನಚಿತ್ರ ಪುಸ್ತಕವನ್ನು ತೋರಿಸುತ್ತಾ, ನಾನು ಈ ಚಿತ್ರದಲ್ಲಿ ನಮ್ಮ ಕುಟುಂಬವನ್ನು ಚಿತ್ರಿಸಿದ್ದೇನೆ ತಂದೆ, ನೀವು ನನ್ನ ಜೊತೆಗೆ ನೋಡಬೇಕು ಎಂದನು. ಸೌಂದರ್ಯ ತನ್ನ ಹೊಸ ಚಿತ್ರವನ್ನು ತಂದೆಗೆ ತೋರಿಸುತ್ತಾ, ನಾನು ಈ ಚಿತ್ರವನ್ನು ನಿಮ್ಮೊಡನೆ ಹಂಚಿಕೊಳ್ಳುತ್ತಿದ್ದೇನೆ ತಂದೆ. ಇದು ನಮ್ಮ ನೆನಪುಗಳ ಕತೆ ಎಂದಿತು. ಅನುಷ್ ತಮ್ಮ ಹೃದಯದಲ್ಲಿ ಅಳಲು ಮತ್ತು ನಗುವಿನ ಮಿಶ್ರಣವನ್ನು ಅನುಭವಿಸಿದರು. ಅವರು ಮನಸ್ಸಿನಲ್ಲಿ ತಿಳಿದರು, ಜೀವನದ ಸತ್ಯವಾದ ಸಂಪತ್ತು ದೊಡ್ಡ ಸಾಧನೆಗಳಲ್ಲಿ ಅಥವಾ ಧನವಂತಿಕೆಯಲ್ಲಿ ಅಲ್ಲ, ಆದರೆ ಈ ಸಣ್ಣ ಕ್ಷಣಗಳಲ್ಲಿ, ಮಕ್ಕಳ ನಗುವಿನಲ್ಲಿ, ಅವರ ಭರವಸೆ ಮತ್ತು ಪ್ರೀತಿ ನಲಿದಿದೆ.
ಅಂದು ಸಂಜೆ ಮನೆಯಲ್ಲಿ ಚಂದಿರ ಬೆಳಕು ಮೃದುವಾಗಿ ಹರಿಯುತ್ತಾ ಮಕ್ಕಳ ನಗು, ಚಲನೆ, ಮಾತು ಮತ್ತು ಅನುಷನ ಪ್ರೀತಿಯ ಸ್ಪರ್ಶ ಎಲ್ಲೆಡೆ ಹರಡಿತು. ಅನುಷ್ ಮನಸ್ಸಿನಲ್ಲಿ ತೀರ್ಮಾನಿಸಿದರು, ಅವರು ಯಾವತ್ತೂ ಮಕ್ಕಳ ಹೃದಯದ ಬೆಳಕನ್ನು ಉಳಿಸುತ್ತಾರೆ. ಅವರ ಬದುಕು ಪ್ರೀತಿ, ನಗು, ವಿಶ್ವಾಸ ಮತ್ತು ಸಂತೋಷದಿಂದ ತುಂಬಿರಲಿ. ಮಕ್ಕಳೊಡನೆ ಕಳೆದ ಈ ದಿನದ ಕ್ಷಣಗಳು ಜೀವನದ ಅಮೂಲ್ಯ ಪಾಠವಾಗಿ ಹೃದಯದಲ್ಲಿ ಶಾಶ್ವತವಾಗಿ ನೆಲೆಸಿತು. ಮನೆಯಲ್ಲಿಯೂ ಸಂಜೆ ಹಸಿವು, ನಗುವು, ಚಂದಿರ ಬೆಳಕು ಮತ್ತು ಹೃದಯಸ್ಪರ್ಶಿ ಶಾಂತಿ ಎಲ್ಲವೂ ಒಂದಾಗಿ ಹರಿಯುತ್ತಿತ್ತು. ಆದಿತ್ಯ ಮತ್ತು ಸೌಂದರ್ಯ ತಮ್ಮ ತಂದೆಯ ಹತ್ತಿರ ಕುಳಿತು ದಿನದ ಘಟನೆಗಳನ್ನು ಹಂಚಿಕೊಳ್ಳುತ್ತಿದ್ದರು. ನಿಮ್ಮೊಂದಿಗೆ ಕಳೆದ ಪ್ರತಿ ಕ್ಷಣ ನನಗೆ ಅಮೂಲ್ಯ ಎಂದಿತು ಆದಿತ್ಯ. ನೀವು ನನ್ನ ಕಲ್ಪನೆಗೆ ಪ್ರೇರಣೆ ಎಂದಳು ಸೌಂದರ್ಯ. ಅನುಷ್ ತಮ್ಮ ಮಕ್ಕಳ ಮುಖವನ್ನು ನೋಡಿ, ನಿಮ್ಮ ನಗು, ನಿಮ್ಮ ಕನಸುಗಳು ನಿಮ್ಮ ಜೀವನದ ನಿಜವಾದ ಬೆಳಕು. ನಾನು ಯಾವತ್ತೂ ನಿಮ್ಮ ಹತ್ತಿರ ಇರುತ್ತೇನೆ ಎಂದರು. ಆ ಕ್ಷಣ ಮನೆಯಲ್ಲೆಲ್ಲ ಪ್ರೀತಿ, ವಿಶ್ವಾಸ, ನಗುವು ಮತ್ತು ಶಾಂತಿಯ ಹರಿವು ಮೂಡಿತು. ಅವರು ಅರಿತುಕೊಂಡರು, ಜೀವನದ ಅಸಲಿ ಸಂಪತ್ತು ಹಣ, ಅಧಿಕಾರ, ಸಾಧನೆಗಳಲ್ಲಿ ಅಲ್ಲ, ಅದು ಕುಟುಂಬದ ಹೃದಯಸ್ಪರ್ಶಿ ಕ್ಷಣಗಳಲ್ಲಿ, ಮಕ್ಕಳ ನಗುವು ಮತ್ತು ಸ್ವಲ್ಪ ಶಾಶ್ವತ ಸಂತೋಷ, ಧೈರ್ಯ ಮತ್ತು ಭರವಸೆಯ ಮೌಲ್ಯವನ್ನು ತಮ್ಮ ಹೃದಯದಲ್ಲಿ ಸದಾ ನೆನೆಸಿದೆವು. ಅಂದಿನಿಂದ ಅವರ ಮನೆಯಲ್ಲೆಲ್ಲ ಪ್ರೀತಿ ಮತ್ತು ಬೆಳಕು ಎಂದೆಂದಿಗೂ ಹರಿಯುವಂತೆ ಭಾವಿಸಿತು. ಒಂದು ಹೊಸ ಬೆಳಗ್ಗೆ ಸೂರ್ಯೋದಯದ ಹಸಿರು ಬೆಳಕು ಮನೆಯ ಕಿಟಕಿಯ ಮೂಲಕ ಹರಿದು ಬಂತು. ಅನುಷ್ ತಮ್ಮ ಮಕ್ಕಳೊಂದಿಗೆ ಸಣ್ಣ ಹೊತ್ತಿನಲ್ಲಿ ಕಾಫಿ ಕುಡಿಯುತ್ತಿದ್ದರು. ಆದಿತ್ಯ ತಮ್ಮ ನಗುವಿನೊಂದಿಗೆ, ತಂದೆ, ನಾನು ನಿಮ್ಮ ಜೊತೆ ಇಂದು ಹೊಸ ಕಥೆ ಆರಂಭಿಸುತ್ತಿದ್ದೇನೆ ಎಂದನು. ಸೌಂದರ್ಯ ತನ್ನ ಚಿತ್ರಗಳನ್ನು ತೋರಿಸಿ, ನಾನು ನಿಮ್ಮೊಡನೆ ನನ್ನ ಕನಸುಗಳನ್ನು ಹಂಚಿಕೊಳ್ಳುತ್ತಿದ್ದೇನೆ ತಂದೆ ಎಂದರು. ಅನುಷ್ ಅವರ ಹೃದಯದಲ್ಲಿ ಸಂತೋಷ, ಶಾಂತಿ ಮತ್ತು ಕಣ್ಣೀರಿನ ಮಿಶ್ರಣವನ್ನು ಅನುಭವಿಸಿದರು. ಅವರು ಮನಸ್ಸಿನಲ್ಲಿ ತಿಳಿದವರು, ಜೀವನದಲ್ಲಿ ನಿಜವಾದ ಸಂಪತ್ತು ದೊಡ್ಡ ಸಾಧನೆಗಳಲ್ಲಿ ಅಲ್ಲ, ಅದು ಮಕ್ಕಳ ನಗುವಿನಲ್ಲಿ, ಅವರ ಭರವಸೆ ಮತ್ತು ಪ್ರೀತಿಯಲ್ಲಿ ಇದೆ. ಅಂದು ಸಂಜೆ ಮನೆಯಲ್ಲೆಲ್ಲ ಚಂದಿರ ಬೆಳಕು ಮೃದುವಾಗಿ ಹರಿಯುತ್ತಾ ಹಳೆಯ ನೆನಪು, ನಗು, ಅಳಲು, ಪ್ರೀತಿ ಮತ್ತು ವಿಶ್ವಾಸ ಎಲ್ಲವೂ ಒಂದೇ ಹೊತ್ತಿಯಲ್ಲಿ ಹರಿಯುತ್ತಿತ್ತು. ಅನುಷ್ಗೆ ತಿಳಿಯಿತು, ಜೀವನದ ಪ್ರತಿಯೊಂದು ಕ್ಷಣವೂ ಅಮೂಲ್ಯ ಮತ್ತು ಮಕ್ಕಳೊಡನೆ ಕಳೆದ ಪ್ರತಿ ಕ್ಷಣವೂ ಶಾಶ್ವತ ಸಂತೋಷ, ಧೈರ್ಯ ಮತ್ತು ಹೃದಯಸ್ಪರ್ಶಿ ಪಾಠವಾಗಿದೆ. ಮಕ್ಕಳೊಡನೆ ಜೀವನವನ್ನು ಹಂಚಿಕೊಳ್ಳುವ ಈ ಹೃದಯಸ್ಪರ್ಶಿ ಕ್ಷಣಗಳು ಅವನ ಜೀವನದ ಸೂರ್ಯೋದಯದ ಬೆಳಕಿನಂತೆ ಎಂದೆಂದಿಗೂ ಹರಿಯುವಂತಾಗಿವೆ. ಕಥೆಯ ನೀತಿ ಪಾಠವೇನೆಂದರೆ ಪ್ರೀತಿ ಮತ್ತು ಸಂಬಂಧಗಳ ಅಮೂಲ್ಯತೆ. ಜೀವನದಲ್ಲಿ ನಿಜವಾದ ಸಂಪತ್ತು ಹಣ, ಅಧಿಕಾರ ಅಥವಾ ಸಾಧನಗಳಲ್ಲಿ ಅಲ್ಲ. ಕುಟುಂಬದ ಪ್ರೀತಿ, ಮಕ್ಕಳ ನಗುವು ಮತ್ತು ಹೃದಯಸ್ಪರ್ಶಿ ಸಂಬಂಧವೇ ಜೀವನದ ನಿಜವಾದ ಧನವಷ್ಟೇ. ಸಣ್ಣ ಕ್ಷಣಗಳ ಮಹತ್ವ. ನಮ್ಮ ಜೀವನದ ಸಣ್ಣ ಕ್ಷಣಗಳು, ಮಕ್ಕಳ ಜೊತೆ ಆಟವಾಡುವುದು, ಅವರ ಕನಸುಗಳನ್ನು ಹಂಚಿಕೊಳ್ಳುವುದು, ನಗುವನ್ನು ನೋಡುವುದು, ಅವು ಜೀವನದ ಶಾಶ್ವತ ಸಂತೋಷ ಮತ್ತು ನೆನಪುಗಳನ್ನು ತರಿಸುತ್ತವೆ. ಧೈರ್ಯ ಮತ್ತು ಬೆಂಬಲ. ತಂದೆಯ ಪ್ರೀತಿ ಮತ್ತು ಮಾರ್ಗದರ್ಶನವು ಮಕ್ಕಳಿಗೆ ವಿಶ್ವಾಸ ಮತ್ತು ಧೈರ್ಯವನ್ನು ನೀಡುತ್ತದೆ. ಕುಟುಂಬವು ಸಮಸ್ಯೆಗಳನ್ನು ಎದುರಿಸಲು ಶಕ್ತಿಯ ಮೂಲವಾಗಿದೆ. ಪ್ರೀತಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಮತ್ತು ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಕಥೆಯನ್ನು ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದಗಳು.